ಹಲೋ, ಎಲ್ರಿಗೂ ನಮಸ್ಕಾರ. ಯಾಕೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ ನೀವು ಯೂಟ್ಯೂಬಲ್ಲಿ ಅಂತ? ಯಾಕೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ಮೇಯ್ನ್ ಹೇಳ್ಬೇಕು ಅಂದರೆ ಹಾಕ್ಬಾರ್ದು ಅಂತ ಅಲ್ಲ, ಯಾರು ನೋಡ್ತಾ ಇಲ್ಲ. ಹಂಗಾಗಿ ನನಗೂ ಅಯ್ಯೋ ನೋಡ್ತಾ ಇಲ್ಲ. ಈಗ ಇನ್ನೊಂದು ಚಾನಲ್ಲು, ಕೆಲವು ಚಾನಲ್ಗಳೆಲ್ಲ ಏನು ಮಾಡಿದ್ದೀವಿ ಅಂದರೆ ನಾವು ಸ್ಟಾಪ್ ಮಾಡಿದ್ದೀವಿ. ಯಾಕಂದರೆ ಕೆಲವ್ರಿಗೆಲ್ಲ ಇಷ್ಟ ಆಗ್ತಿಲ್ಲ ನಾವು ಹಳಬ್ರು ಅಂತ ಅಂದರೆ. ಹೆಂಗೆ ಅನ್ಸ್ಬಿಟ್ಟಿದೆ ಅಂದರೆ ಇವ್ರು ತೋರಿಸಿದ್ದೇ ತೋರಿಸ್ತಾರೆ, ಹೊಸ್ದು ಯಾವುದು ತೋರಿಸಲ್ಲ. ಹೊಸ್ದಾಗಿ ಯಾವ ಯೂಟ್ಯೂಬರ್ಸ್ ಇದ್ದಾರೋ ಅವ್ರದನ್ನು ಫಾಲೋ ಮಾಡ್ತಿದ್ದೀರಾ. ಇದು ಒಳ್ಳೆ ಬೆಳವಣಿಗೆನೇ, ಯಾಕಂದರೆ ಎಲ್ಲರೂ ಕೂಡ ಮಾಡಬೇಕಲ್ವಾ. ಹಂಗಾಗಿ ಇದು ನಾನೇನು ಕಟಿಂಗ್ ತೋರಿಸಿದ್ದೀನಿ, ಬ್ಯಾಕಲ್ಲಿ ಈ ಶೇಪೇ ಬರುತ್ತೆ. ಅಂದರೆ ಇವ್ರಿಗೆ ಈ ಡಿಸೈನೇ ಇಷ್ಟ, ಈ ಥರನೇ ಇಷ್ಟ, ಪಫ್ ಸ್ಲೀವ್ಸು ಅದನ್ನೇ ಕೇಳ್ತಾರೆ ಯಾವಾಗಲೂ ಇವರು. ಸುಮಾರು ಒಂದು 20 ಬ್ಲೌಸನ್ನು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ ಪಫ್ ಸ್ಲೀವ್ಸು, ಆದರೂ ಅವ್ರಿಗೆ ನೆಕ್ಸ್ಟ್ ಪಫ್ ಸ್ಲೀವ್ಸೇ ಬೇಕು ಅಂತ ಕೇಳ್ತಾರೆ. ಹಂಗಾಗಿ ನಾನು ಇದನ್ನು ಮೇಯ್ನ್ ಆಮೇಲೆ ಇದು ಮಾಡ್ತೀನಿ. ಇದಕ್ಕೂ ಕೂಡ ನಾನು ಲೈನಿಂಗ್ ಹಾಕ್ತಾ ಇರೋದ್ರಿಂದ ನೋಡಿ ಈ ಕಡೆ ತೊಗೊತೀನಿ. ಮತ್ತು ಇದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ತೊಂದರೆ ಇಲ್ಲ, ಹಿಂಗೆ ಫೋಲ್ಡ್ ಮಾಡ್ಕೊತೀನಿ. ಮತ್ತು ತುಂಡ ತೋಳಿನ ಉದ್ದ ಬಂದು ಒಂದು 6 ಇಂಚಸ್ ಆ ಥರ ನೋಡ್ಕೊತೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ಈಗ ನಾನು ತೋಳಿನ ಉದ್ದವನ್ನು ತೆಗೆದುಕೊತಾ ಇದ್ದೀನಿ. ತೋಳಿನ ಉದ್ದ ಬಂದು 7 ಇಂಚಸನ್ನು ತೆಗೆದುಕೊತಾ ಇದ್ದೀನಿ. ಇದು ಕೂಡ 7 ಇಂಚಸ್ ಇದೆ. ಕೆಳಗಡೆ 1 ಇಂಚು ನಾವೇನು ಮಾಡ್ತೀವಿ ಅಂದರೆ ತೋಳಿನ ಉದ್ದ ನೋಡಿ 6.5, 7, 6.75 ಐತೆ. ನಾನಿಲ್ಲಿ 7 ಇಂಚಸನ್ನು ತೆಗೆದುಕೊತಾ ಇದ್ದೀನಿ. ಯಾಕಂದರೆ ನಾವು ಕೆಳಗಡೆ ಬಾರ್ಡರ್ ಕೊಡ್ತೀವಿ, ಹಂಗಾಗಿ ನಾನಿಲ್ಲಿ 7 ಇಂಚಸ್ಸು ಅಥವಾ 7.25ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ನೀಟಾಗಿ ಒಂದು ಲೈನನ್ನು ಹಾಕ್ಕೊಳ್ಳಿ. ನಾನು ಪಫ್ ಸ್ಲೀವ್ಸ್ಗೂ ಕೂಡ ಲೈನಿಂಗ್ ಕೊಡ್ತೀನಿ, ಅಬ್ಸರ್ವ್ ಮಾಡ್ಬೋದು. ಮತ್ತು ಇಲ್ಲಿ ಒಂದು 2.5ಗೆ ಒಂದು ಶೇಪನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ಯಾವುದೇ ಆರ್ಮೋಲ್ ನಾನು ಯಾವುದು ಶೇಪನ್ನು ಇದು ಮಾಡಿಲ್ಲ. ಇದು ನೀಟಾಗಿ ಒಂದು ಶೇಪ್ ಕೊಟ್ಕೊಂಡು ಕಟಿಂಗ್ ಮಾಡ್ಕೊತಾ ಇದ್ದೀನಿ ಅಷ್ಟೇನೆ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಇದು ಬಂದು ತೋಳಿಗೆ ಸಾಕಾಗುತ್ತೆ. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟನ್ನು ಕಟ್ ಮಾಡೋದಕ್ಕೆ ಉಳಿದು ಏನು ಬಟ್ಟೆ ಇರುತ್ತೋ ಅದನ್ನು ಮಧ್ಯಕ್ಕೆ ಹಿಂಗೆ ಫೋಲ್ಡ್ ಮಾಡಿಕೊಂಡು ತಗೋರಿ. ಇದನ್ನು ಏನು ನೀವು ಎಷ್ಟು ಚೆಸ್ಟ್ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವ್ರದ್ದು ತುಂಬ ಚಿಕ್ಕ ಅಳತೆನೇ ಆಗಿರೋದ್ರಿಂದ ತೊಂದರೆ ಇಲ್ಲ.
ಫಸ್ಟ್ ಒಂದು ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ಮತ್ತು ಎಡ್ಜನ್ನು ಕ್ಲೀನಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಈ ಥರ ಲೈನ್ ಹಾಕ್ಕೊಂಡ್ಮೇಲೆ ನಾವು ಬ್ಲೌಸ್ ಲೆಂತನ್ನು ಕೌಂಟ್ ಮಾಡ್ಕೊಳ್ಳೋಣ. ಟೇಪಲ್ಲಿ ಬೇಕಾದರೂ ಮಾಡ್ಕೊಬೋದು, ನೀವು ಬ್ಲೌಸ್ ಹಂಗೆ ಬೇಕಾದರೂ ಮಾಡ್ಕೊಬೋದು. ಚೆಸ್ಟನ್ನು ಯಾವ ರೀತಿ ನೋಡ್ಕೊಳ್ಳೋದು ಅಂದರೆ, ಬೇಕು ಅಂದರೆ ನೀವು ಚೆಸ್ಟನ್ನು ಬೇಕಾದ್ರೆ ಬ್ಯಾಕ್ ಪಾರ್ಟ್ ಚೆಸ್ಟನ್ನು ಹುಕ್ಸ್ ಕಡೆಯಿಂದ ತೆಗೆದುಕೊಳ್ಳಿ, ಅವಾಗ ಪರ್ಫೆಕ್ಟಾಗೇ ಬರುತ್ತೆ. ರಿಂಗ್ ಕಡೆಯಿಂದಲ್ಲ, ಹುಕ್ಸ್ ಕಡೆಯಿಂದ ಹಾಕ್ಕೊಳ್ಳಿ, ಸರಿ ಬರುತ್ತೆ. ಈಗ ರಿಂಗ್ ಕಡೆಯಿಂದ ತೋರಿಸ್ತೀನಿ ಎಷ್ಟಿರುತ್ತೆ ಅಂತ. ರಿಂಗ್ ಕಡೆಗೂ ಹುಕ್ಸ್ ಕಡೆಗೂ ಹಾಫ್ ಇಂಚ್ ವೇರಿಯೇಷನ್ ಇರುತ್ತೆ ನೋಡಿ, ಹಾಫ್ ಇಂಚ್ ವೇರಿಯೇಷನ್ ಐತೆ. ಅದನ್ನು ನಾನು ಹೇಳ್ತಿರ್ತೀನಲ್ವ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ ಅಂತ, ಅದು ಮಾಡ್ಕೊಳೋ ಅವಶ್ಯಕತೆ ಇರಲ್ಲ, ಕರೆಕ್ಟಾಗಿ ತೆಗೆದುಕೊಳ್ಳಿ. ಈಗ ನಾನು ಚೆಸ್ಟನ್ನು ತೆಗೆದುಕೊಂಡೆ, ಒಂದು ಲೈನ್ ಎಳ್ಕೊತಾ ಇದ್ದೀನಿ ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇದು ಬಂದು 2 ಇಂಚಸ್ ಮಾರ್ಜಿನ್ಗೋಸ್ಕರ ಸಿಕ್ತು. ಈಗ ಅಳತೆ ಬ್ಲೌಸ್ ಏನಿದೆ, ಅಳತೆ ಬ್ಲೌಸನ್ನು ಇಟ್ಕೊಂಡು ಬ್ಯಾಕ್ ಉದ್ದವನ್ನು ತೆಗೆದುಕೊಳ್ಳೋಣ. ಬ್ಯಾಕ್ ಉದ್ದಕ್ಕೆ ನಾನು ಇಲ್ಲೇನು ಹಾಫ್ ಇಂಚು ಇದು ಸರಿ ಇಲ್ಲ ಅಂತ ಬಿಟ್ಟಿರೋದು ಅಂದರೆ ಅದು ಲೆಕ್ಕಕ್ಕೆ ಇಲ್ಲ. ಇಲ್ಲೇನು ಮಾಡಿದ್ದೀನಿ ಮಾರ್ಕಿಂಗು, ಅದನ್ನು ಕೌಂಟ್ ಮಾಡಬೇಡಿ. ಕೆಲವರು ಹಾಫ್ ಇಂಚಿಗೆ ಮಾರ್ಕ್ ಹಾಕಿರ್ತಾರಲ್ಲ, ಆ ಥರ ಕನ್ಫ್ಯೂಸ್ ಆಗಬೇಡಿ. ನಾನು ಆಮೇಲೆ ತಗೊತೀನಿ ನೋಡಿ. ಕರೆಕ್ಟಾಗಿ ಇದು ಬ್ಲೌಸ್ ಲೆಂತ್ ಅವ್ರಿಗೆ ಕರೆಕ್ಟಾಗಿರೋದ್ರಿಂದ ಇಲ್ಲಿಂದ ಹಿಂಗೆ ಇಟ್ಕೊಂಡು ಹಾಫ್ ಇಂಚ್ 1 ಇಂಚು ಮೇಲ್ಗಡೆ, ಅಂದರೆ ಕೆಳಗಡೆ ಹಾಫ್ ಇಂಚು ಮೇಲ್ಗಡೆ ಹಾಫ್ ಇಂಚಿಗೆ ಸೇರಿಸಿ ನಾನು ತೆಗೆದುಕೊಂಡಿದ್ದೀನಿ. 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ, ಬ್ಲೌಸ್ ಉದ್ದಕ್ಕಿಂತ 1 ಇಂಚ್ ಎಕ್ಸ್ಟ್ರಾ. ಇದು ಬಂದು ರೆಡಿ ಬೇಕಾಗಿದ್ದಿದ್ದು. ನಾವು ಇಲ್ಲಿಗೆ ಒಂದು ಹಾಫ್ ಇಂಚು ಬೇಕು, ಇಲ್ಲಿಗೆ ಹಾಫ್ ಇಂಚು ಬೇಕು, ಸರಿನಾ? ಇಷ್ಟ ಆದಮೇಲೆ ನಾವು ಮಾರ್ಜಿನಿಗೆ ತೊಗೊಂಡ್ವಿ, ಬ್ಲೌಸ್ ಲೆಂತ್ ತೊಗೊಂಡ್ವಿ. ಬ್ಲೌಸಿನ ಉದ್ದ ಬಂದು ಇದು ಬಂದು 14.5 ರೆಡಿ ಐತೆ, 14.5 ಐತೆ. ನಾನು 15.5ಯನ್ನು ತೆಗೆದುಕೊಂಡಿದ್ದೀನಿ. ಚೆಸ್ಟ್ ಬಂದು 9.5, 10 ಇಂಚಿದೆ, 9.5ಯನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಈಗ ಏನು ಮಾಡಬೇಕಾಗುತ್ತೆ, ಈ ಮಾರ್ಕ್ ಏನಿದೆ ಇಲ್ಲಿಗೆ ಇಟ್ಕೊಂಡು, ಈ ಏನು ಈಗ ಆಲ್ರೆಡಿ ಸ್ಟಿಚ್ ಆಗಿರೋದ್ರಿಂದ ಇಲ್ಲಿಂದ ಇಟ್ಕೊಂಡು ನೀವು ಆರಾಮಾಗಿ ಏನು ಮಾಡ್ಬೋದು, ಕೆಲವೊಂದು ಸಲ ನಿಮಗೆ ಗೊತ್ತಾಗಲ್ಲ ಯಾವ್ಯಾವ ಅಳತೆಗೆ ಎಷ್ಟೆಷ್ಟು ನೆಕ್ಕು ಶೋಲ್ಡರು ಎಲ್ಲ ತೊಗೊಬೇಕು ಅಂತ. ಇದನ್ನು ಫಾಲೋ ಮಾಡಿ, ಆವಾಗ ನಿಮಗೆ ನೀಟಾಗಿ ಸಿಗುತ್ತೆ. ನೋಡಿ, ಇಲ್ಲಿ ಏನು ಹಾಫ್ ಇಂಚು ನಾನು ಮಾರ್ಜಿನ್ಗೆ ಅಂತ ಬಿಟ್ಟಿದ್ದೀನಿ, ಇದನ್ನ ಇಟ್ಕೊಂಡು ನೀಟಾಗಿ ಹಿಂಗೆ ಈ ಥರ ನೋಡ್ಕೊಳ್ಳಿ. ನೋಡಾದಮೇಲೆ ಎಲ್ಲಿಗೆ ಸ್ಟಿಚ್ ಇರುತ್ತೋ ಅಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಅಲ್ಲಿಂದ ಹಾಫ್ ಇಂಚ್ ಮೇಲಕ್ಕೆ ನಾವು ಮಾರ್ಕಿಂಗನ್ನು ಹಾಕ್ಕೊಬೇಕು. ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟೇ ಕರೆಕ್ಟಾಗಿ ನಮಗೆ ಬರುತ್ತೆ, ಸರಿನಾ? ಇಲ್ಲಿಂದ ಇಷ್ಟ ಆಯಿತು. ಇದು ಬಂದು ನಮ್ಮ ಆರ್ಮೋಲ್ ಏನು ಡೌನಿಂಗ್. ನೀವು ಹಿಂಗೆ ಬೇಕಾದ್ರೂ ತೊಗೊಬೋದು, ಪರ್ಫೆಕ್ಟಾಗಿ ಬೇಕು ಅಂದರೆ. ಇಲ್ಲಿ ನೆಕ್ಕಿನ ಅಗಲವನ್ನು ಯಾವ ರೀತಿ ತೆಗೆದುಕೊಳ್ಳಿ ಅಂದರೆ ಇಲ್ಲೂ ಹಂಗೆ ತೆಗೆದುಕೊಳ್ಳಿ ಫ್ರೆಂಡ್ಸ್. ಇದೇನಿರುತ್ತೆ ರಿಂಗ್ ಕಡೆಯಿಂದನೇ ತೆಗೆದುಕೊಳ್ಳಿ. ರಿಂಗ್ ಕಡೆಯಿಂದ ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು, 2 ಇಂಚಸ್ಗೆ ನೆಕ್ಕಿನ ಅಗಲ. ಶೋಲ್ಡರ್ ಬಂದು ಇಲ್ಲಿ ಹಾಫ್ ಇಂಚ್ ಮತ್ತೆ ಬಿಟ್ಕೊಳ್ಳೋಣ. ಶೋಲ್ಡರ್ ನೋಡಿ, ಇಲ್ಲಿ ಮತ್ತೆ ಹಾಫ್ ಇಂಚ್ ಸೇರಿಸಿದ್ದೀನಿ. ಇದು ಬಂದು ನೋಡಿ, ಇಲ್ಲಿ ತೆಗೆದುಕೊಂಡಿದ್ದೀನಿ. ನೆಕ್ಕು ಮತ್ತು ಶೋಲ್ಡರನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಹಿಂಗೆ ತೆಗೆದುಕೊಂಡಿದ್ದೀನಿ. ಕರೆಕ್ಟಾಗಿ ಏನಿತ್ತು ಇದು ಬ್ರಾಡಾಗಿ ತೆಗೆದುಕೊಂಡಿದ್ದೀನಿ. ನೆಕ್ ಎಷ್ಟಿತ್ತು ಅಷ್ಟನ್ನು ತೆಗೆದುಕೊಂಡಿದ್ದೀನಿ. ಶೋಲ್ಡರ್ಗೆ ಹಾಫ್ ಇಂಚ್, ಶೋಲ್ಡರ್ ಇಲ್ಲಿಗಿತ್ತು ಹಾಫ್ ಇಂಚ್ ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ಇದಕ್ಕೆ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀವಿ. ಕರೆಕ್ಟಾಗಿ ಇಲ್ಲಿಗೆ ಸ್ಟಿಚ್ ಹಾಕ್ತೀನಿ ನಾನು. ಇದಕ್ಕೆ ಇಲ್ಲಿ ಯಾವುದೇ ಸ್ಟಿಚಿಂಗ್ ಮಾರ್ಜಿನ್ಗೆ ಅಂತ ಹೋಗಲ್ಲ, ಇದು ಇಲ್ಲಿ ಮಾತ್ರ ಮಾರ್ಜಿನ್ಗೆ ಹೋಗೋದು. ಸ್ಟಿಚಿಂಗ್ ಯಾವುದಕ್ಕೆ ಅಂದರೆ ತೋಳು ಕೂಡ್ಸೋದಕ್ಕೋಸ್ಕರ. ಈಗ ಮೇಲಿನಿಂದ ಡೌನಿಂಗು ನಾನು ಯಾವುದೇ ಟೇಪ್ ಹಿಡ್ಕೊಂಡು ಮಾಡಲಿಲ್ಲ. ಎಷ್ಟೈತೆ ನೋಡೋಣ. ನೋಡಿ, 5.75ಗೆ ಕರೆಕ್ಟಾಗಿ ಇವ್ರಿಗೆ ಬೇಕಾಗಿರೋದು 5.75, 5.75ಗೆ ಬಂದೈತೆ. ನಾನು ಅಷ್ಟೇ ಮಾಡ್ತೀನಿ, ಯಾವುದೇ ಜಾಸ್ತಿ ಬೇಡ. ಮತ್ತು ನಾವಿಲ್ಲಿ ಶೋಲ್ಡರು ಮತ್ತು ನೆಕ್ಕನ್ನು 45 ಸುತ್ತಳತೆಗೆ ಕಡಿಮೆ ತೆಗೆದುಕೊಂಡಿದ್ದೀವಿ. 5 ಇಂಚನ್ನು ತೆಗೆದುಕೊಂಡಿರೋದ್ರಿಂದ ಇಲ್ಲಿ ಹಾಫ್ ಇಂಚ್ ನಾವೇನು ಮಾಡಬೇಕಾಗುತ್ತೆ, ಈ ರೀತಿ ಎಕ್ಸ್ಟ್ರಾ ತಗೊಂಡ್ಲೇಬೇಕು. ಇಲ್ಲಾಂದರೆ ಈ ಪಾರ್ಟು ತುಂಬ ಕಡಿಮೆ ಆಗ್ಬಿಡುತ್ತೆ ಬ್ಯಾಕಲ್ಲಿ. ಈಗ ನೀವು 1.25 ಇಂಚ್ಗೆ ಹಾಕೊಳ್ಳಿ ಅಥವಾ ಒಂದು ನೀಟಾಗಿ ಒಂದು ಶೇಪನ್ನು ಹಾಕೊಳ್ಳಿ, ಕರೆಕ್ಟಾಗೇ ಬರುತ್ತೆ. ನೋಡಿ, ನಾವೊಂದು ಚೂರು ಕೂಡ ಅಳತೆ ಮಾಡೋ ಅಷ್ಟಿಲ್ಲ, ಏನೊಂದು ಶೇಪ್ ಕೊಟ್ಕೊಳ್ಳಿ, ಕರ್ವ್ ಶೇಪು ಸಾಕಾಗುತ್ತೆ. ಮತ್ತು ಬ್ಯಾಕಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿಂದ ಇದು ಬಂದು ಬ್ಯಾಕ್ ಡೀಪ್ ಬಂದು ಇವ್ರದ್ದು ಎಷ್ಟಿದೆಯೋ ಅಷ್ಟನ್ನು ಇಲ್ಲಿ ಬ್ಯಾಕ್ ಡೀಪ್ ಯಾವ ರೀತಿ ಇನ್ನು ನೋಡ್ಕೊಬೋದು ಅಂದರೆ, ಇಲ್ಲಿ ಏನು ಹಾಫ್ ಇಂಚ್ ಬಿಟ್ಟಿದ್ದೀವಿ, ಬಿಟ್ಟಿರೋದ್ರಿಂದ ಇಟ್ಕೊಳ್ಳಿ. ಇಟ್ಕೊಂಡು ಎಲ್ಲಿಗೆ ಕರೆಕ್ಟಾಗಿ ಸ್ಟಿಚ್ ಇದೆಯೋ ಹಾಕ್ಕೊಂಡು ಅಲ್ಲಿಂದ ಮೇಲ್ಕೆ ಹಾಫ್ ಇಂಚ್ ಹಾಕ್ಕೊಂಡ್ರೆ ನಮಗೆ ಬೇಕಾದಂತಹ ಡೀಪ್ ಏನಿದೆ ಅದು ಸಿಗುತ್ತೆ. ಎಷ್ಟಿದೆ ಡೀಪ್ ಅಂದರೆ 10 ಇಂಚು. ಇವ್ರಿಗೆ ಬೇಕಾಗಿರೋದು 10 ಇಂಚು. 10 ಇಂಚು ಡೀಪ್ ಇಟ್ಕೊತಾರೆ, ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪ ಕಡಿಮೆನೇ ಇಟ್ಕೊತಾರೆ ಫ್ರೆಂಡ್ಸ್. 9.5ಗೆ ಮಾಡೋಣ, ಯಾಕಂದರೆ ಇವರು ಅಷ್ಟೊಂದೆಲ್ಲ ಡೀಪ್ ಇಟ್ಕೊಳ್ಳಲ್ಲ. ಅದು ವರ್ಕ್ ಮಾಡಿದ್ರಲ್ವ, ಹಂಗಾಗಿ ಮಾಡಿದೆ ನಾನು. ಇಲ್ಲಿ ಬಂದು 3.5 ಇಂಚಸ್ಸು ಅಥವಾ 3.25ವರೆಗೂ ನಾನೇನು ಮಾಡ್ತೀನಿ ತೊಗೊತೀನಿ. ಇಲ್ಲಿ ಬಂದು 2 ಇಂಚಸ್ಸು, ನೆಕ್ಕಿನ ಅಗಲ ಬಂದು 2 ಇಂಚು. ನೋಡಿ, ನಾನು ಇದ್ರಲ್ಲಿ ತೆಗೆದುಕೊಂಡಿದ್ದು ಬ್ಲೌಸಲ್ಲಿ ಅಷ್ಟೇ ಬಂದಿದೆ. ನಾನು ಎರಡು ಎಕ್ಕ ಕೇಳ್ತೀನಿ ನಾನು ನಿಮಗೆಲ್ಲ. ನೋಡಿ, ಈ ರೀತಿ ಇದು ಒಂದು ಶೇಪನ್ನು ಈ ರೀತಿನೇ ಅವ್ರು ಯಾವಾಗಲೂ ಈ ಥರನೇ ಹಾಕ್ತಾರೆ ಬ್ಲೌಸು. ನಾನು ಕ್ಯಾನ್ವಾಸ್ ಹಾಕ್ಕೊತೀನಿ ಫ್ರೆಂಡ್ಸ್, ಕ್ಯಾನ್ವಾಸಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಹಿಂಗೆ ಸುಮ್ಮನೆ ನಿಮ್ಗೊಂದು ಶೇಪನ್ನು ಹಾಕಿದ್ದೀನಿ ಅಷ್ಟೇ. ಇದರ ಕಟ್ಟಿಂಗು ಇದು ಬಂದು ಅಳತೆ ಬ್ಲೌಸ್ನಲ್ಲಿ ಏನಿದೆ ಅದೇ ಥರ ಕಟ್ಟಿಂಗ್ ಬಂದಿರೋದು, ಯಾವುದೇ ಚೇಂಜಸ್ ನಾವು ಮಾಡಿಲ್ಲ. ನಾನು ಹೇಳ್ತಾ ಇರ್ತೀನಿ, ಇಷ್ಟು ಒಂದು 39, 38 ಇಷ್ಟಕ್ಕೆಲ್ಲ 5.75 ತೆಗೆದುಕೊಳ್ಳಿ. 6 ಇಂಚ್ ತೆಗೆದುಕೊಂಡ್ರು ಓಕೆ. ಆದರೆ ಇವರು ಒಂದು ಸ್ವಲ್ಪ ಈಗ ಮುಂಚೆ ಎಲ್ಲ ನಾನು 6 ಇಟ್ಕೊತಾ ಇದ್ದೆ, ಈಗ ಬಂದು ಸ್ವಲ್ಪ ಸಣ್ಣಗಾಗಿದ್ದಾರೆ. ಹಂಗಾಗಿ ನೋಡಿ ಇದು ಬಂದು ನಾನು ರಿಂಗ್ ಪಟ್ಟಿ ಮಾಡೋದಕ್ಕೆ ನೋಡಿ ಈ ರೀತಿ 3 ಲೇಯರ್ ತೆಗೆದುಕೊಳ್ಳಿ. ಅವಾಗೇನಾಗುತ್ತೆ, ಒಂದು ಸ್ವಲ್ಪ ಫೋಲ್ಡಿಂಗ್ ಮಾಡ್ತೀವಲ್ವ, ಅದು ಥಿಕ್ನೆಸ್ ಬಂದಾಗ ಚೆನ್ನಾಗಿ ಬರುತ್ತೆ. ಇದನ್ನು ಅದಕ್ಕೆ ನಾನು ಯೂಸ್ ಮಾಡ್ಕೊತಿದ್ದೀನಿ. ನೋಡಿ ಈ ಪಟ್ಟಿ ಐರನ್ ಮಾಡಿಟ್ಕೊಂಡ್ರೆ ನೀಟಾಗಿರುತ್ತೆ. ಈಗ ಇದು ಮುಗೀತು, ನಮ್ಮ ಬ್ಯಾಕ್ ಪಾರ್ಟ್ ಮುಗೀತು. ನಾನು ಯಾವುದನ್ನು ಇದನ್ನು ಕಟ್ ಮಾಡಲ್ಲ, ಏನನ್ನ ನೆಕ್ಕನ್ನು ಕಟ್ ಮಾಡಲ್ಲ, ಕ್ಯಾನ್ವಾಸ್ ಯೂಸ್ ಮಾಡ್ತೀನಲ್ಲ ಅದಕ್ಕೋಸ್ಕರ. ಇಲ್ಲಿ ಒಂದು ಸ್ವಲ್ಪ ನಾವೇನು ನಾರ್ಮಲಾಗಿ ಕಟ್ ಮಾಡ್ಕೊಂಡಿರ್ತೀವಿ ಅದಕ್ಕಿಂತ ಹಾಫ್ ಇಂಚ್ ಹಿಂಗೆ ಎಳ್ಕೊಬೇಕಾಗತ್ತೆ ನಾವು, ಯಾಕಂದರೆ ಫ್ರಂಟ್ ಪಾರ್ಟಲ್ಲಿ ಜಾಸ್ತಿ ಬೇಕಲ್ಲ ಅದಕ್ಕೋಸ್ಕರ ಅಷ್ಟೇನೇನು ಇಲ್ಲ. ಇದನ್ನು ಕೂಡ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ನಾನು ಇಲ್ಲೇ ತೊಗೊತೀನಿ, ಇಲ್ಲಿ ಉಳಿಸ್ಕೊತೀನಿ, ಯಾಕಂದರೆ ನಾವು ಕ್ಯಾನ್ವಾಸ್ ಯೂಸ್ ಮಾಡಬೇಕಾಗಿರೋದ್ರಿಂದ ನಮಗೆ ಬ್ಯಾಕಲ್ಲಿ ಬಟ್ಟೆ ಬೇಕು. ಹಂಗಾಗಿ ನಾನೇನು ಮಾಡ್ತೀನಿ, ಅಲ್ಲಿ ಉಳಿಸ್ಕೊತೀನಿ. ಮತ್ತು ಇವರ ಬ್ಲೌಸ್ ಉದ್ದ ಬಂದು 14.5, 14.5 ಬ್ಲೌಸ್ ಲೆಂತ್ ಬಂದು ನಾನು 15.5, 16.5, 17ರವರೆಗೂ ಹೋಗ್ತೀನಿ ಫ್ರೆಂಡ್ಸ್. ಯಾಕಂದರೆ ಸ್ವಲ್ಪ ಎಕ್ಸ್ಟ್ರಾ ಇದ್ರೂ ಪರವಾಗಿಲ್ಲ, ತುಂಡ ಮಾಡ್ಕೊಬಾರ್ದು. ಹಂಗಾಗಿ ಇಲ್ಲಿ ತೊಗೊತಾ ಇದ್ದೀನಿ. ಇದಾಯಿತು. ಬೆಲ್ಟ್ ಪಟ್ಟಿ ಬಂದು ಒಂದು 3.5 ಇಂಚಷ್ಟು ಒಂದು ಶೇಪನ್ನು ನೀಟಾಗಿ ಶೇಪನ್ನು ಕೊಟ್ಕೊಂಬಿಡಿ. ಚೆಸ್ಟ್ ಬಂದು 10 ಇಂಚು ಇವ್ರದ್ದು 40 ಎದೆ ಸುತ್ತಳತೆ. 10ಕ್ಕೆ ಹಾಫ್ ಇಂಚ್ ಸೇರಿಸ್ಕೊತಾ ಇದ್ದೀನಿ. 10.5ಗೆ ಮಾರ್ಕೊ ಅಥವಾ 10 ಇಂಚು ಆದರೂ ಓಕೆ, 10 ಯಾಕಂದರೆ ಇವ್ರು ಇನ್ನೂ ಒಂದು ಸ್ವಲ್ಪ ಏನಂದರೆ ಲೂಸ್ ಥರನೇ ಆಗುತ್ತೆ ಬ್ಲೌಸು. ಹಂಗಾಗಿ ಇಲ್ಲಿ ನೆಕ್ ಬಂದು 2.5 ಇಟ್ಕೊತಾ ಇದ್ದೀನಿ ಫ್ರಂಟು, ಮತ್ತು ಶೋಲ್ಡರ್ ಬಂದು 3 ಇಂಚಸ್. ನಾವೇನು ಬ್ಯಾಕಲ್ಲಿ ತೆಗೆದುಕೊಂಡಿದ್ವೋ ಅಷ್ಟೇ ಸೇಮು. ಇಲ್ಲೂ ಕೂಡ ನಾನು 5.75 ಅಥವಾ 6 ಇಂಚು. ಮತ್ತು ಇಲ್ಲೆಲ್ಲ ಎಕ್ಸ್ಟ್ರಾ ಅಂತ ಏನು ಬೇಡ, ಯಾಕಂದರೆ ಇವ್ರಿಗೆ ಹೆವಿ ಚೆಸ್ಟ್ ಆ ಥರ ಏನೂ ಇಲ್ಲ, ನಾರ್ಮಲ್ ಚೆಸ್ಟ್ ಇರೋದ್ರಿಂದ ಸಾಕಾಗುತ್ತೆ. ಯಾಕಂದರೆ ಸೊಂಟ ತುಂಬ ಸಣ್ಣ ಇದೆ, ನಾವಿಲ್ಲಿ ಹಿಡಿದಾಗ ಸೊಂಟವನ್ನು ಮ್ಯಾನೇಜ್ ಮಾಡ್ಬೋದು. ಹಾಗಾಗಿ ಫ್ರಂಟ್ ಡೀಪ್ ಬಂದು ಇವ್ರದ್ದು ನೀವು ಆ ಕಡೆ ಮಾಡ್ಕೊಳ್ಳಿ, ಈ ಕಡೆ ಮಾಡ್ಕೊಳ್ಳಿ, ಯಾವ ಕಡೆ ಮಾಡಿಕೊಂಡ್ರು ಒಂದೇ. 6.5 ಐತೆ. ಇದು ಯಾವುದೇ ಕಾರಣಕ್ಕೂ ಬ್ರಾಡ್ ಆ ಥರ ಎಲ್ಲ ಮಾಡಲ್ಲ ನಾನು. ನೀಟಾಗಿ ಏನು ಶೇಪ್ ಐತೋ ಅದನ್ನು ಈ ಥರ ಕೊಟ್ಕೊತೀನಿ. ಫ್ರಂಟಲ್ಲಿ ಒಂದು ಅರ್ಧದಲ್ಲಿ ಮಧ್ಯದಲ್ಲಿ ಒಂದು ಕಾಲು ಇಂಚ್ ಒಳಗಡೆ ತೆಗೆದುಕೊಳ್ಳಿ. ಇಲ್ಲೊಂದು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ಲೈನ್ಸ್ಗಳನ್ನು ನೀಟಾಗಿ ಈ ಥರ ಟಚ್ ಆಗೋ ಥರ ನೋಡ್ಕೊಳ್ಳಿ. ಇಲ್ಲ ಆಲ್ರೆಡಿ ನಾನು ಕಾಲು ಇಂಚ್ ತೆಗೆದುಕೊಂಡಿರೋದ್ರಿಂದ ಸಾಕಾಗುತ್ತೆ. ಇಲ್ಲಿ ಬಂದು ಹಾಫ್ ಇಂಚ್ ತೊಗೊತೀನಿ. ಹಿಂಗೆ ಸೈಡಲ್ಲಿ, ಯಾಕಂದರೆ ಸೈಡಲ್ಲಿ ನಾನು ಇದು ಮಾಡಲ್ಲ, ಹಂಗಾಗಿ ಇಲ್ಲಿಂದ ನೋಡಿ 3 ಇಂಚ್ಗೆ ನಾನೊಂದು ಮಾರ್ಕನ್ನು ಹಾಕ್ತಾಯಿದ್ದೀನಿ. ಮತ್ತು 2.5 ಒಂದು ಮಾರ್ಕನ್ನು ಹಾಕ್ತಿದ್ದೀನಿ. ಮಧ್ಯದಲ್ಲಿ ಹೈಟ್ ಬಂದು 3 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಿ ಯಾವುದೇ ಡಾಟ್ ಕೊಡಲ್ಲ. ಮತ್ತು ಈ ಏನು ಲೈನ್ಸ್ ಇದೆ, ಈ ಲೈನ್ಸಿಂದ ಹಿಂಗೆ ಕರೆಕ್ಟಾಗೊಂದು ಡಾಟನ್ನು ಕೊಡಿ. ಇಲ್ಲೂ ಕೂಡ ಒಂದು 2.5ಗೆ ಒಂದು ಡಾಟನ್ನು ಕೊಡೋಣ. ಇಷ್ಟೇ ಬ್ಲೌಸ್ ಕಟಿಂಗ್. ಬ್ಲೌಸ್ ಕಟಿಂಗ್ ತುಂಬಾ ಈಸಿ ಇರುತ್ತೆ ನಿಮಗೆ, ಪ್ರಾಕ್ಟೀಸ್ ಮಾಡಿದ್ರೆ ಈಸಿ ಆಗುತ್ತೆ. ನಾನು ಇದನ್ನು ಈ ಪೀಸನ್ನು ನಾನೇನು ಮಾಡ್ತೀನಿ, ಹಿಂದೆ ಕ್ಯಾನ್ವಾಸ್ ಹಾಕೋದಕ್ಕೆ ಉಪಯೋಗಿಸ್ತೀನಿ. ಈಗ ಇನ್ನೊಂದು ಹೇಳಬೇಕು, ಡಿಸೈನ್ ಬ್ಲೌಸ್ ತೋರಿಸಿ ತೋರಿಸಿ ಅಂತೀರ. ಈಗ ಯಾರು ಡಿಸೈನ್ ಬ್ಲೌಸ್ ಕೇಳ್ತಾ ಇಲ್ಲ ಫ್ರೆಂಡ್ಸ್. ಎಲ್ಲ ರೌಂಡ್ ಶೇಪ್ ಕೇಳ್ತಾರೆ, ಬ್ರಾಡು, ರೌಂಡು, ಥ್ರೆಡ್ ಪೈಪಿಂಗು ಇಷ್ಟೇ ಕೇಳ್ತಾ ಇರೋದು. ಡಿಸೈನ್ಸ್ ರೇರ್ ಕೇಳ್ತಾ ಇರೋದು. ಹಂಗಾಗಿ ಯಾರು ಡಿಸೈನ್ ಏನಾದರೂ ತೋರಿಸಿದ್ರೆ ಮಾಡಿದ್ರೆ ತೋರಿಸ್ತೀನಿ. ಫುಲ್ ಎಲ್ಲ ರೌಂಡು ರೌಂಡು ರೌಂಡು, ಮತ್ತು ಇಲ್ಲ leaf shape, canvas, thread piping. ಏನಕ್ಕೆ ಅಂತ ಗೊತ್ತಿಲ್ಲ, ಜನ ಎಲ್ಲ ಆಗಲೇ ಡಿಸೈನ್ ಬಿಟ್ಬಿಟ್ಟಿದ್ದಾರೆ, ಡಿಸೈನ್ ಬಿಟ್ಟು ಥಿಂಕ್ ಮಾಡ್ತಿದ್ದಾರೆ. ಹಂಗಾಗಿ ನಾರ್ಮಲ್ಲಾಗಿ ಬ್ರಾಡಾಗಿರ್ಬೇಕು ಬ್ಯಾಕಲ್ಲಿ, ಆ ಥರ ಕೇಳ್ತಾ ಇದ್ದಾರೆ. ಮತ್ತು ನೋಡಿ ಇಲ್ಲೊಂದು ಸ್ವಲ್ಪ ಕಟ್ ಮಾಡ್ತೀನಿ, ಇಲ್ಲೂ ಒಂದು ಸ್ವಲ್ಪ ಕಟ್ ಮಾಡ್ತೀನಿ. ತಿಳ್ಕೊಂಡ್ರೆ ಒಂದು 10 ನಿಮಿಷದಲ್ಲಿ ಬೇಕಾದರೂ ತಿಳ್ಕೊಬೋದು ಕಟಿಂಗನ್ನು. ಇಲ್ಲಿ ತುಂಬ ಎಲ್ಲ ಚಿಕ್ಕದು ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ತುಂಬ ಚಿಕ್ಕದಾದರೂ ಕೂಡ ಫಿನಿಶಿಂಗ್ ಚೆನ್ನಾಗಿ ಬರೋಲ್ಲ. ಬೆಲ್ಟ್ ಪಟ್ಟಿ ನಮ್ಮದು ಇದು ಬ್ಯಾಕ್ ಪಾರ್ಟಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡೋದಕ್ಕೆ, ಇದು ಫ್ರಂಟ್ ಪಾರ್ಟ್ ನೋಡಿ, ಇದು ಬ್ಯಾಕು ಮತ್ತು ತೋಳು. ಇದು ಬಂದು ನಮ್ಮ ಸಿಂಗಲ್ ಪಟ್ಟಿ ಅಂತ ಏನು ಕರಿತೀವಿ ಅದು. ಇಲ್ಲಿ ಬಂದು ನಮ್ಮ ಏನು ಬೆಲ್ಟ್ ಪಟ್ಟಿ ಇದೆ ಅದನ್ನು ನೋಡೋಣ, ನೋಡ್ತೀನಿ ಇಲ್ಲಿ ಎರಡು ಸಿಗುತ್ತಾ ಅಂತ. ಸಿಗಲಿಲ್ಲ ಅಂದರೆ ನಾನು ಬೇರೆದ್ರಲ್ಲಿ ಮಾಡ್ಕೊತೀನಿ.
ಬೆಲ್ಟ್ ಪಟ್ಟಿನೂ ತುಂಬ ಕೆಲವರು ಅಂತಾರೆ ಬೆಲ್ಟ್ ಪಟ್ಟಿನೂ ತುಂಬ ದೊಡ್ಡದಾಗೆ ಇಕ್ಕೊಬೇಕಾಗೇನಿಲ್ಲ, ಯಾಕಂದರೆ ಅದು ಬೆಲ್ಟ್ ಪಟ್ಟಿ ನಮ್ಗೆ ಏನಕ್ಕೆ ಅಂದರೆ ಸಪೋರ್ಟ್ಗಷ್ಟೇ. ಮತ್ತು ಎರಡು ಲೈನಿಂಗು ಪೀಸು, ಒಂದು ಮೇಯ್ನ್ ಬಟ್ಟೆ, ಇಷ್ಟು ಹಾಕಲೇಬೇಕು ಇದಕ್ಕೆ ಕಂಪಲ್ಸರಿ. ಮತ್ತು ಇದರಲ್ಲಿ ನಾನು ಏನು ಅಳತೆ ತೊಗೊಂಡಿದ್ದೀನಿ ಅದರಲ್ಲಿ ಒಂದು 1/4 ಇಂಚು ನಾನು ಟ್ರಿಮ್ ಮಾಡ್ತಾಯಿದ್ದೀನಿ ನೋಡಿ. ಮೇಯ್ನ್ ಬಟ್ಟೆ ತೊಗೊಬೇಕಾದ್ರೆ ಇದರಲ್ಲಿ ಒಂದು 1/4 ಇಂಚು ಈ ಅಳತೆಗೆ ನಾನು ಮೇಯ್ನ್ ಬಟ್ಟೆ ಕಟ್ ಮಾಡ್ತೀನಿ. 1/4 ಇಂಚು ಕಡಿಮೆ ಕಟ್ ಮಾಡಿಕೊಂಡೆ ಇದನ್ನು. ಇದರಲ್ಲಿ ನಾವು ಡಬಲ್ ಪಟ್ಟಿಗೆ ಇದರಲ್ಲಿ ಕಟ್ ಮಾಡ್ಕೊಳ್ಳೋಣ. ನಾವು ತೋಳಿಗೆ ಯಾವುದೇ ಒಂದು ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ. ಇದು ಆಯಿತು, ನಮ್ಮ ಡಬಲ್ ಪಟ್ಟಿ ಕೂಡ ರೆಡಿ ಆಯಿತು. ಇಷ್ಟೇ ಚಿಕ್ಕದಾಗೆ ತೆಗೆದುಕೊಳ್ಳಿ, ತುಂಬ ದೊಡ್ಡದಾಗೆಲ್ಲ ಬೇಡ ನೋಡಿ. ಅದು ಕೂಡ ರೆಡಿ ಆಯಿತು. ಈಗ ಇವೆಲ್ಲ ಪೀಸ್ಗಳನ್ನು ಇಟ್ಕೊಂಡು ಮೇಯ್ನ್ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಇವರು ಕೇಳಿದ್ದಿದ್ದು ನೋಡಿ, ಬಾರ್ಡರ್ ಆ ಥರ ಏನು ಬಂದಿಲ್ಲ. ಮತ್ತು ಏನಾದರೂ ಅವರೇ ನನಗೆ ಇದು ಸೀರೆ ಇಸ್ಕೊಂಡಿರಲಿಲ್ಲ, ನಾನು ತಂದ್ಕೊಟ್ಟಿದ್ದಾರೆ. ಇದರಲ್ಲಿ ಏನಾದರೂ ಪ್ಯಾಚ್ ವರ್ಕ್ ಮಾಡ್ಬೋದಾ ಒಂದು ಸ್ವಲ್ಪ ನೋಡ್ತೀನಿ, ಏನಾದರೂ ಹಾಕ್ಬೋದಾ. ಇಲ್ಲಿ 3 ಕಲರ್ ಇರೋದ್ರಿಂದ ಏನಾದರೂ ಮಾಡ್ಬೋದು ಹೇಳಬೇಕು ಅಂದರೆ. ಇಲ್ಲಿ ನಾನು ತೋಳನ್ನು ಇದರೊಳಗೆ ತೋಳು ತೊಗೊತೀನಿ ಫ್ರೆಂಡ್ಸ್. ಇದನ್ನು ತೋಳಿಗೆ ಹಾಕ್ತೀನಿ. ಒಂದು 3 ಕಲರ್ ಇದೆ, ಇದು ನೋಡ್ತಾ ಇರ್ಬೋದು. ಇದು ಬ್ಯಾಕಿಗೆ ಹೋಗುತ್ತೆ, ಇದು ಫ್ರಂಟಿಗೆ ಹೋಗುತ್ತೆ, ಇದು ತೋಳಿಗೆ ಮಾಡ್ತೀನಿ. ಇಲ್ಲಾಂದರೆ ಇದು ತೋಳಿಗೆ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ. ಇದು ಬ್ಯಾಕು, ಇದು ಫ್ರಂಟು, ಇದು ತೋಳು ಮಾಡ್ತೀನಿ. ತೋಳು ಬಂದು ಪಫ್ ಸ್ಲೀವ್ಸ್ ಆಗಿರೋದ್ರಿಂದ ಇದೇನಿದೆಯೋ ಇಷ್ಟನ್ನು ನಾನು ಪಿಂಕಿಶ್ ಇರೋಂಥದ್ದನ್ನು ಕಟ್ ಮಾಡ್ಕೊಂಬಿಡ್ತೀನಿ ನಾನು ಫುಲ್ಲು. ಮತ್ತು ಡಿಸೈನ್ ಮಾಡೋದಿದ್ರೆ ಬ್ಯಾಕಲ್ಲಿ ಇದನ್ನು ಕೊಟ್ಟರೆ, ಇಲ್ಲ ವೈಟ್ ಕೊಟ್ಟು ಇದನ್ನು ಕೊಟ್ಟರೆ ಚೆನ್ನಾಗಿರ್ತದೆ. ಇದಕ್ಕೂ ಕೂಡ ಪ್ಯಾಚ್ ವರ್ಕ್ ಕೊಡ್ಬೋದು. ಇದು ತೋಳು ಬಂದು ಈ ಥರ ಹಿಂಗೆ ಇಟ್ಕೊಂಡು ಮಧ್ಯಕ್ಕೆ ನಾನು ಕಟಿಂಗ್ ಮಾಡ್ಕೊತೀನಿ. ಇಲ್ಲಾಂದರೆ ಕಟಿಂಗ್ ಮಾಡ್ಕೊಬೋದು, ಇಲ್ಲಾಂದರೆ ಹಿಂಗೆ ಉಲ್ಟಾ ತಿರುಗಿಸಿ ಇಟ್ಕೊಳ್ಳಿ. ಇಟ್ಕೊಂಡ್ರೆ ಇಲ್ಲಿ ಕಟಿಂಗ್ ಆಗಿರುತ್ತೆ. ಇಷ್ಟೇ, ತುಂಬ ಎಲ್ಲ ಪಫ್ ಬರಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗಿ ಒಂದು ಸ್ವಲ್ಪ ಬರುತ್ತೆ ನಾರ್ಮಲ್ ಹಂಗೆ.
ತೋಳು ತೋರಿಸ್ತೀನಲ್ವಾ ನಾನು. ಇಲ್ಲಿ ನೋಡಿ, ಇಲ್ಲಿ ಎಷ್ಟಿದೆಯೋ ಎಷ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಎಕ್ಸ್ಟ್ರಾ ಇರೋದು ಹಿಂಗೆ ಇರಲಿ. ಇದಕ್ಕೆ ಮತ್ತೆ ಕೆಳಗಡೆಗೆ ಒಂದು ಪೀಸ್ ಬರುತ್ತೆ ಫ್ರೆಂಡ್ಸ್. ಕೆಳಗಡೆಗೆ ಒಂದು ಪೀಸು ನಾನು ಇದನ್ನು ಬೇರೆದು ಪಟ್ಟಿ ಥರ ಕೊಡ್ತೀನಿ, ಬೇರೆ ಕಲರ್ಸಲ್ಲಿ ಕೊಡೋಣ. ಇದು ತೋಳಾಯಿತು. ಇದು 3 ಕಲರ್ ಇರೋದ್ರಿಂದ ಅವರೇ ತಂದು ಕೊಟ್ಟಿರೋದು ಲೈನಿಂಗು, ನಾನು ತಂದಿರೋದಲ್ಲ. ಇದು ಬಂದು ಬ್ಯಾಕ್ ಪಾರ್ಟಿಗೆ ಮಾಡ್ಕೊತೀನಿ. ಕರೆಕ್ಟಾಗಿ ಅದು ಕರೆಕ್ಟಾಗಿದೆ. ಅದು ಎಷ್ಟು ಬ್ಯಾಕ್ ಪಾರ್ಟಿಗೆ ಬೇಕಾಗಿತ್ತು ಅಷ್ಟೇ ಪೀಸ್ ಇದೆ. ತೋಳು ರೆಡಿ ಆಯಿತು. ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ. ಇದು ಸುಮ್ಮನೆ ವೇಸ್ಟ್ ಪೀಸು ಇಟ್ಕೊತಾ ಇದ್ದೀನಿ. ಇದು ಬಂದು ಬೆಡ್ ಪಟ್ಟಿ. ಇದು ಬಂದು ಡಿಸೈನ್ಗೆ ಬ್ಯಾಕ್ ಡಿಸೈನ್ ಮಾಡೋದಕ್ಕೆ, ಕ್ಯಾನ್ವಾಸ್ ಹಾಕೋದಕ್ಕೆ. ಇದನ್ನು ನೀಟಾಗಿ ಎತ್ತಿಟ್ಕೊಳ್ಳೋಣ. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊತೀನಿ. ಬೆಡ್ ಪಟ್ಟಿಗೆ ಬೇಕಾದ್ರೆ ನಾನು ಅಲ್ಲಿ ಕಟ್ ಮಾಡ್ಕೊತೀನಿ, ಶಾರ್ಟೇಜ್ ಬಂತು ಅಂದರೆ ತೊಂದರೆ ಇಲ್ಲ.
ದಯವಿಟ್ಟು ಬ್ಲೌಸ್ ಆಗಿರ್ಬೋದು ಅಥವಾ ಸ್ಟಿಚಿಂಗ್ ಆಗಿರ್ಬೋದು ನಿಧಾನಕ್ಕೆ ನೋಡಿ. ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ, ಮೇಯ್ನ್ ಏನಪ್ಪ ಅಂದರೆ ನಿಮಗೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನಿಧಾನಕ್ಕೆ ನೋಡಿ. ಫಾಸ್ಟಾಗಿ ನೋಡಿದ್ರೆ ಏನೂ ಅರ್ಥ ಆಗಲ್ಲ, ನಾವು ಸುಮ್ಮನೆ ತೋರಿಸೋದು ಕೂಡ ವೇಸ್ಟ್ ಆಗುತ್ತೆ. ನೋಡಿ, ಇದನ್ನು ಇಲ್ಲಿ ತೊಗೊತಾ ಇದ್ದೀನಿ. ನನಗೆ ಬೆಡ್ ಪಟ್ಟಿ ಬಂದು ಗೊತ್ತಿತ್ತು ಬೆಡ್ ಪಟ್ಟಿ ಶಾರ್ಟೇಜ್ ಬರುತ್ತೆ ಅಂತ. ಬೆಡ್ ಪಟ್ಟಿನ ಇದರಲ್ಲಿ ತೊಗೊತೀನಿ ನಾನು, ಈ ಕಲರಲ್ಲೇ ಸೇಮ್. ನೋಡಿ, ಪ್ರತಿಯೊಂದಕ್ಕೂ ಸಿಕ್ತು ನನಗೆ. ಮೂರು ಕಲರ್ ಇರೋದ್ರಿಂದ ನಾವು ಯಾವ ಕಲರ್ ಬೇಕಾದರೂ ಯೂಸ್ ಮಾಡ್ಬೋದು. ಇದಕ್ಕೆ ಈ ಪೀಸನ್ನೇ ಹಾಕ್ಕೊಬೇಕು, ಆ ಪೀಸ್ ಹಾಕ್ಕೊಬೇಕು ಅಂತ ಏನಿಲ್ಲ. ನೋಡಿ, ಇದು ಬಂದು ಬೆಲ್ಟ್ ಪಟ್ಟಿ ಬಂದು ನಾನು ಇದ್ರೊಳಗೆ ಕಟ್ ಮಾಡ್ಕೊತೀನಿ. ನಾನು ಹೇಳಿದ್ದೆ ಅಲ್ವಾ, ಕಾಲಿಂಚು ಜಾಸ್ತಿ ತಗೊತೀನಿ ಮೈನ್ ಇದನ್ನು ಅಂದ್ಬಿಟ್ಟು. ಹಿಂಗೆ ಕತ್ತರಿಸುವಾಗ ನೋಡ್ಕೊಂಡು ಕತ್ತರಿಸಿ, ಯಾಕಂದರೆ ಉಲ್ಟಾ ಸೀದಾ ಬರೋ ಚಾನ್ಸಸ್ ಇರುತ್ತೆ ಈ ಥರ ಫ್ಲವರ್ ಇದ್ದಾಗ. ಈಗ ನನಗೆ ಕರೆಕ್ಟಾಗಿ ಸಿಗ್ತಾ ಇದೆ ನೋಡಿ. ಇಲ್ಲಿ ನಮ್ಗೆ ಬೇಕಾಗಿರೋಂತಹ ಕಾಲಿಂಚ್ ಎಕ್ಸ್ಟ್ರಾ ಇದೆ ಇಲ್ಲಿ ನೋಡಿ. ನಮಗೆ ಬೇಕಾದಂಥ ಬೆಲ್ಟ್ ಪಟ್ಟಿ ಎರಡು ಸಿಕ್ತು. ಇದು ಏನು ಬೇಕಾಗಿಲ್ಲ, ವೇಸ್ಟು. ಇದರಲ್ಲಿ ಅಕಸ್ಮಾತ್ ನಾವು ಬ್ಯಾಕ್ ಪಾರ್ಟಲ್ಲಿ ಏನಾದರೂ ಡಿಸೈನ್ ಮಾಡ್ತೀನಿ ಅಂದರೆ ನಾನು ಹೇಳಿದ್ನಲ್ವ, ಇದರಲ್ಲಿ ಕೊಡ್ತೀನಿ. ಇದೇನು ಇಲ್ಲ, ನಾರ್ಮಲ್ಲಾಗಿ ಅದನ್ನ ಹೇಳಿದ್ನಲ್ಲ ಲೀಫ್ ಶೇಪ್ ಅಂತ, ಅದರೊಳಗಡೆಗೆ ಸುಮ್ಮನೆ ಹಿಂಗೆ ಕೊಟ್ಬಿಟ್ಟು ಇದಕ್ಕೊಂದು ಥ್ರೆಡ್ ಪೈಪಿಂಗ್ ಕೊಟ್ಬಿಟ್ರೆ ಸಾಕು, ಅದೇ ತುಂಬ ಒಂದು ಸ್ವಲ್ಪ ಹೈಲೈಟ್ ಆಗುತ್ತೆ. ಹಂಗೆ ಮಾಡ್ತೀನಿ. ಮತ್ತು ಇದು ಎಲ್ಲೋದು ಬಂದಿರೋದ್ರಿಂದ ಥ್ರೆಡ್ ಪೈಪಿಂಗ್ ಅದ್ರದ್ದು ಬೇಕಾದ್ರೂ ಕೊಡ್ಬೋದು. ನಾನು ಗೋಲ್ಡ್ ಕಲರೇ ಕೊಡ್ತೀನಿ, ಎಲ್ಲ ಕಾಮನ್ನಾಗಿ ಗೋಲ್ಡ್ ಕಲರ್ ಕೊಡ್ತೀನಿ, ಚೆನ್ನಾಗಿರುತ್ತೆ ನೋಡಿ.
ಎಲ್ಲವಕ್ಕೂ ನಮ್ಮದು ರೆಡಿ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ನಾನು ಬ್ಲೌಸ್ ಇಟ್ಟೆ ಆಲ್ಮೋಸ್ಟು ನೋಡಿಕೊಂಡೆ. ನೀವು ಕೂಡ ಇದನ್ನು ಫಾಲೋ ಮಾಡಿ, ಚೆನ್ನಾಗಿ ಬ್ಲೌಸ್ ಬರುತ್ತೆ. Thank you.